Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನಿವತ್ತು ಒಂದು ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಈ ಹಿಂದೆ ವಿಡಿಯೋದಲ್ಲಿ ನೋಡಿರೋವ್ರಿಗೆ ಗೊತ್ತಾಗತ್ತೆ. ಇವಾಗ ಬಂದ್ಬಿಟ್ಟು ಹಬ್ಬದ ವ್ಲಾಗು, ಅಂದರೆ ಹಿಂದೆ ವಿಡಿಯೋ ಹಬ್ಬದ ವ್ಲಾಗ್ ಆಗಿದ್ದಿದ್ದು, ಇದು ಬಂದ್ಬಿಟ್ಟು ಅವಣಿ ಜಾತ್ರೆ ವ್ಲಾಗ್ ಆಗಿರತ್ತೆ. ಅಲ್ಲಿ ಅವಣಿ ಜಾತ್ರೆ ಯಾವ ಥರ ಎಲ್ಲ ಆಗತ್ತೆ, ಏನು ಹೇಗೆ, ಮತ್ತು ನಾವು ಯಾರೆಲ್ಲ ಹೋಗಿದ್ವಿ, ಯಾವ ಥರ ಎಲ್ಲ ಆಚರಣೆ ಮಾಡಿದರು, ಏನು ಹೇಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ಈ ವಿಡಿಯೋದಲ್ಲಿ ಇರತ್ತೆ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. I hope ನಿಮಗೆ ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊತೀನಿ. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳ್ದೆ ಅಲ್ವಾ, ಇಲ್ಲೇ ಕ್ರಾಸ್ ಬರೋದು ಆ ಹುಡುಗಿ ಅವರ ಊರಿನ ಕ್ರಾಸು, ಅಂದರೆ ಈ ಥರ ಬಂಗಾರಪೇಟೆಯಿಂದ ನೋಡ್ತಾರೆ ಒಬ್ಬ ಹುಡುಗಿ, ನಮ್ಮೂರವರೇ, ಈ ಥರ ವಿಡಿಯೋ ಹಾಕಿ ಅಂತ ಹೇಳಿದರು ಅಂತ ಹೇಳಿಲ್ವಾ, ಇದೇ ಕ್ರಾಸಲ್ಲೇ ಅವರ ಊರೂ ಬರೋದು. ನೋಡಿ, ನಮ್ಮ ಊರಿನ ರೋಡಲ್ಲಿ ಈ ಥರ ಎಲ್ಲನೂ ಸುತ್ತಮುತ್ತ ಎಲ್ಲನೂ ಗ್ರೀನರಿ, ಬೆಟ್ಟ ಗುಡ್ಡ ಕಾಡುಗಳು ಈ ಥರ ತುಂಬಾ ಚೆನ್ನಾಗಿರತ್ತೆ. ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿರತ್ತೆ. ಅಂದರೆ ನೇಚರ್ ಇಷ್ಟಪಡೋವರಿಗೆ ತುಂಬಾ ಚೆನ್ನಾಗಿರತ್ತೆ. ನೋಡಿ, ಅಲ್ಲಿ ಕೆಂಪು ಹೂವು ನೋಡಿದ್ದೀರಲ್ವ, ಅದು ಊಟದ ಎಲೆ ಕಟ್ ಮಾಡ್ಕೊತೀವಲ್ಲ, ಆ ಎಲೆ ಮರದಲ್ಲಿ ಬರುವಂಥದ್ದು. ಇವುಗಳೆಲ್ಲ ನಾವು ಚಿಕ್ಕವರಿದ್ದಾಗ ಪಿ ಪಿ ಎಲ್ಲನೂ ಊದ್ತಾ ಇದ್ವಿ. ಆದರೂ ಹೂವು ಎಲ್ಲ ರೆಕ್ಕೆಗಳೆಲ್ಲ ತೆಗೆದ್ಬಿಟ್ಮೇಲೆ ಮಧ್ಯದಲ್ಲಿ ಒಂದು ವೈಟಾಗಿರುತ್ತೆ, ಅದನ್ನು ಬಾಯಲ್ಲಿಟ್ಕೊಂಡು ಊದಿದ್ರೆ ಪಿ ಪಿ ಥರ ಬರ್ತಾಯಿತ್ತು. ಇವಾಗನೂ ತೋರಿಸ್ದೆ ಅಲ್ವಾ ಅದು. ಮತ್ತು ಇನ್ನು ಮಾವಿನ ಗಿಡಗಳು ಈ ಥರ ತೋಟಗಳು ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಕ್ಲಿಪ್ಪಿಂಗ್ ನಾನು ತಗೊಂಡೆ. ಇವತ್ತು ಬಂದ್ಬಿಟ್ಟು ಶುಕ್ರವಾರ, February sorry February twenty eight ಆವತ್ತು ಬಂದ್ಬಿಟ್ಟು ಹೋಗ್ತಾ ಇರೋದು ನಾವು. ನೋಡಿ, ಇದು ಬಂದ್ಬಿಟ್ಟು ನಮ್ಮ ಮಕ್ಕಳ ಸ್ಕೂಲು ಕಾಲೇಜು, ಇದು ಇಲ್ಲೇ ಓದ್ತಾ ಇರೋದು, ಇದು ಈ ರೋಡಲ್ಲೇ ಬರೋದು. ಅದು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಹೇಳಿದೆ ಅಲ್ವಾ, ಟ್ವೆಂಟಿ ಸಿಕ್ಸ್ಗೆ ಶಿವರಾತ್ರಿ ಹಬ್ಬ ಆಗಿದ್ದು, ಮಹಾಶಿವರಾತ್ರಿ ಹಬ್ಬ. ಮತ್ತು ಟ್ವೆಂಟಿ ಏಯ್ಟ್ಗೆ ಇಲ್ಲಿ ಜಾತ್ರೆ ಇದೆ, ಅವಣಿ ಜಾತ್ರೆ. ನಮ್ಮವರು ಬರ್ತಾ ಇದ್ದಾರೆ, ಯಾಕಂದರೆ ಈ ನಡುವೆ ತುಂಬಾ ದಿನಗಳಾಯಿತು ಹೋಗಿ, ಅದಕ್ಕೋಸ್ಕರ ಅವರೂ ಬರ್ತಾ ಇದ್ದಾರೆ. ಇಲ್ಲಿ ಬಂದುಬಿಟ್ಟು ಹೂವು ಎಲ್ಲ ತಕ್ಕೊಟ್ಟಿದ್ರು, ಅದನ್ನೇ ಮುಡ್ಕೊಂಡೆ. ಶ್ರೀನಿವಾಸಪುರದಲ್ಲಿ ಹೂವು ಎಲ್ಲನೂ ತಕ್ಕೊಟ್ಟಿದ್ರು, ಮತ್ತು ದೇವ್ರಿಗೂ ತಗೊಂಡಿದ್ರಲ್ವ ಆವಾಗ. ಇದು ಬಂದ್ಬಿಟ್ಟು ವಿರೂಪಾಕ್ಷಿ ಅಂತ ಹೇಳ್ಬಿಟ್ಟು ಇಲ್ಲೂ ಅಷ್ಟೇ ಶಿವನ ದೇವಸ್ಥಾನ ಇದೆ. ನಾವು ಇವಾಗ ಅವಣಿ ಜಾತ್ರೆಗೆ ಹೋಗ್ತಾ ಇದ್ವಲ್ಲ, ಇದೇ ಅವಣಿ ಜಾತ್ರೆ. ನೋಡಿ, ಎಲ್ಲನೂ ಬಂದಿದ್ದೀವಿ. ನಾವು ಯಾರೆಲ್ಲ ಬಂದಿದ್ದೀವಿ, ಏನು ಹೇಗೆ ಎಲ್ಲ ನೋಡಿ. ಹಾಗೆ ನೋಡಿ, ತೇ ವ್ರತ ಅಂತ ಹೇಳ್ತೀವಲ್ಲ, ನೋಡಿ ಇಲ್ಲೇ ಇರೋದು. ಇಲ್ಲಿಂದ ಹೇಳ್ಕೊಂಡು ಒಂದು ರೌಂಡು ಬರ್ತಾರೆ. ತುಂಬ ದೊಡ್ಡದು, ಅಗಲ ಅಗಲನೂ ಇದೆ, ಉದ್ದನೂ ಇದೆ, ತುಂಬಾ ದೊಡ್ಡ ರಥ ಅಂತಲೇ ಹೇಳ್ಬೋದು. ಶಿವರಾತ್ರಿ ಈ ಸುತ್ತಮುತ್ತಲಿನ ಫೇಮಸ್ ಜಾತ್ರೆ ಅಂದರೆ ಅವಣಿ ಜಾತ್ರೆ. ಇವರು ಬಂದ್ಬಿಟ್ಟು ಸಲ್ಲಾಪುರಮ್ಮ ಅಂತ ಹೇಳ್ಬಿಟ್ಟು. ಇವರ ಹಬ್ಬಕ್ಕೂ ಹೋಗಿರೋದನ್ನು ನಿಮಗೆ ಎಲ್ಲನೂ ತೋರಿಸಿದ್ದೀನಿ. ಅವಣಿಯಿಂದ ಹೋಗಿರೋದು ವ್ಲಾಗ್ ಎಲ್ಲನೂ ಹಾಕಿದ್ದೀನಿ. ಮೊದಲು ಈ ಅಮ್ಮನವ್ರಿಗೆ ಪೂಜೆ ಎಲ್ಲನೂ ಮಾಡಿ ನೋಡಿ ಇಲ್ಲಿ ಬಂದ್ಬಿಟ್ಟು ಪೀಠಾಧಿಪತಿಗಳು ಎಲ್ಲನೂ ಬಂದು ಮೊದಲು ಇವ್ರಿಗೆ ಸಲ್ಲಾಪುರಮ್ಮ ಅಂತ ಹೇಳ್ತಾರೆ, ಅವ್ರಿಗೆ ಪೂಜೆ ಎಲ್ಲ ಮಾಡಿ ಕಳಿಸಿ ಚಾಲನೆ ಕೊಡೋದು. ಅಂದರೆ ಈ ಥರ ರಾವು ಕಾಲ ಗುಳಿ ಕಾಲ ಇದೆಲ್ಲ ಕಾ ಎಲ್ಲವನ್ನು ಮುಗಿದಾದ್ಮೇಲೆ ಒಳ್ಳೆ ಇದರಲ್ಲಿ ರಥನ ಎಳೆಯುವಂಥದ್ದು ಎಲ್ಲ ಅದು ಜನರೇನೆ ಹೇಳ್ಕೊಂಡು ಬರುವಂಥದ್ದು. ನೋಡಿ ಪೀಠಾಧಿಪತಿಗಳು ಅವರೇನೆ. ಇಲ್ಲಿ ಬಂದ್ಬಿಟ್ಟು ಮೊದಲು ಇದ್ದವರು ಅವರು ಏನೋ ತೀರೋಗಿದ್ದಾರೆ, ಮತ್ತು ಇವರು ಹೊಸ್ದಾಗಿ ಪೀಠಾಧಿಪತಿಗಳು ಬಂದಿರೋದು. ಇಲ್ಲಿಂದ ಇದು ಮಠ, ಶಾರದಮ್ಮ ದೇವಸ್ಥಾನದ ಮಠ ಅಂತ ಎಲ್ಲ ಹೇಳ್ತಾರೆ. ಅಲ್ಲಿ ಮಠದ ಪೀಠ ಪೀಠಾಧಿಪತಿಗಳು ಅವರು. ಇವರು ಬಂದ್ಬಿಟ್ಟು ಸಲ್ಲಾಪುರಮ್ಮ ಅವರಿಗೆ ಪೂಜೆನ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಮಾಡಿ ಇಲ್ಲಿಂದಾನೇ ಚಾಲನೆ ಕೊಟ್ಟರೆ ಈ ಅಮ್ಮನವ್ರಿಗೆ ಪೂಜೆ ಮಾಡಿ ಅಲ್ಲಿಗೆ ಹೋಗಿ ಮತ್ತು ಅಲ್ಲಿಂದ ರಥನ ಎಳ್ಕೊಂಡು ಬರೋ ಅಂಥದ್ದು. ಹಾಗೆ ನಿಮಗೂ ಹೊಸದಾಗಿ ನೋಡ್ತಾ ಇರೋರಿಗೆ ನೆಕ್ಸ್ಟು ಇಯರಲ್ಲಿ ಹೋಗಿ ಶಿವರಾತ್ರಿ ತೀರದ ಮಾರನೇ ದಿನ ಆದರೂ ಬರ್ಬೋದು, ಒಂದಿನ ಬಿಟ್ಟಾದರೂ ಬರ್ಬೋದು. ಅಮಾವಾಸ್ಯೆ ಯಾವಾಗಿರುತ್ತೋ ಆವಾಗಲೇ ಜಾತ್ರೆ ಅನ್ನೋದು ಇರುತ್ತೆ. ಆವಾಗಲೇ ರಥ ಈ ಥರ ಎಳೆಯೋದು, ರೌಂಡ್ ಹಾಕ್ಕೊಂಡು ಬರೋದು, ಈ ಥರ ಎಲ್ಲನೂ ಇರುತ್ತೆ. ಅಂದರೆ ಜನ ಮಾತ್ರ ತುಂಬಾ ಜಾಸ್ತಿ ಇರುತ್ತೆ. ನಿಮ್ಮ ಸೇಫ್ಟಿ ಎಲ್ಲನೂ ನೋಡಿಕೊಂಡು ಇದು ರಥದ ಹತ್ರ ಇರ್ದಿರ ಸ್ವಲ್ಪ ದೂರ ಎಲ್ಲ ನಿಂತ್ಕೊಂಡು ನೋಡಿ ಇದು ಮಾಡಿ. ಯಾಕಂದರೆ ತುಂಬಾ ಅಂದರೆ ತುಂಬಾ ಜನ ಇರ್ತಾರೆ. ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಮಾತ್ರನೇ ಸ ಈ ದೇವ್ರ ಹತ್ರ ಮಾತ್ರನೇ ಇಷ್ಟು ಜನ ಇದ್ದಾರಲ್ವ. ಅರ್ಧ ಹರಕೆ ಹೊತ್ಕೊಂಡು ಎಲ್ಲನೂ ಬರೋರು ಜಾಸ್ತಿ ಇರ್ತಾರೆ. ಇಲ್ಲಿ ಎಷ್ಟೋ ಎಷ್ಟು ದೂರದಿಂದ ಎಲ್ಲನೂ ಬರೋರು ತುಂಬಾ ಜನ ಇರ್ತಾರೆ. ಎಲ್ಲರಿಗೂ ಗೊತ್ತೇ ಇರತ್ತೆ ಅವಣಿ ಸೀತಮ್ಮ ಜಾತ್ರೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಅವಣಿಯಲ್ಲಿ ರಾಮ್ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಜಾತ್ರೆ ಅಂತಲೂ ಕರೀತಾರೆ. ಜಾಸ್ತಿ ಸೀತಮ್ಮ ಬೆಟ್ಟ ಎಲ್ಲ ಇದೆಯಲ್ಲ ಅವತ್ತು ಅಂತ ನೋಡಿ. ಪೂಜೆ ಎಲ್ಲ ಆಯಿತು, ಇನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನೋಡಿ ಈ ಅಮ್ಮನವರು ರಥ ಬರೋದೇನಾದರೂ ಸ್ವಲ್ಪ ಲೇಟ್ ಆದರೆ ಓಡಿ ಹೋಗಿ ಜನರೇ ಎಷ್ಟೇ ತಡ್ಕೊಂಡು ಎತ್ಕೊಂಡು ಇದ್ರೂ ಬಿಡದೆ ಎಳ್ಕೊಂಡು ಹೋಗಿ ರಥನ ಕರ್ಕೊಂಡು ಬರ್ತಾರೆ. ಆ ಥರ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಒಂದ್ಸಲಿ ಯಾರಾದರೂ ಬರಂಗಿದ್ರೆ ಬನ್ನಿ. ಏನಂದರೆ ರಶ್ ಮಾತ್ರ ತುಂಬಾ ಇರುತ್ತೆ, ಅದು ನೀವು ನೋಡಿಕೊಂಡು ಬರಬೇಕು. ಈ ಒಡವೆಗಳು ಆ ಥರ ಎಲ್ಲ ಹಾಕ್ಕೊಂಡು ಬರ್ದಿರ, ಹಾಕ್ಕೊಂಡು ಬಂದರೂ ನಿಮ್ಮ ಸೇಫ್ಟಿಯಲ್ಲಿ ನೀವು ಬರಬೇಕು ಅಷ್ಟೇ. ನೋಡಿ ಅಲ್ಲಿಂದನೇ ಮೊದಲು ರಥ ಚಾಲನೆ ಆಗೋದು ಅಲ್ಲೇ ಇರುತ್ತೆ.
ಇಲ್ಲಿ ಬಂದ್ಬಿಟ್ಟು ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಮುಂದ್ಗಡೆನೆ ರಥ ಎಲ್ಲ ಇರೋದು. ಆ ದೇವರನ್ನೇ ಇನ್ನೇನು ಆ ಹಬ್ಬದ ದಿನದಿಂದನೂ ಎಲ್ಲನೂ ಪೂಜೆಗಳು ಎಲ್ಲನೂ ಮಾಡಿ ಎಲ್ಲನೂ ಮಾಡಿ ಸಿದ್ಧ ಮಾಡಿ ಇವಾಗ ವ್ರತ ಅನ್ನೋದು ಮಾಡೋದು. ಇವಾಗ ಬಾಳೆಹಣ್ಣು ಉಪ್ಪು ಎಲ್ಲ ತೋರಿಸ್ದೆ ಅಲ್ವಾ, ಇವಾಗ ಈ ಥರ ಹರಕೆ ಹೊತ್ಕೊಂಡಿರೋವರು ಆ ವ್ರತಕ್ಕೆ ಹಾಕ್ತಾರೆ. ಈ ಥರ ಉಪ್ಪು, ಕರಿಮೆಣಸು ಈ ಥರ ಎಲ್ಲನೂ ಮೂರು ಇಡಿ ಅಂತ ಎಲ್ಲನೂ ಹೇಳ್ಕೊಂಡು ಆ ಥರ ಹಾಕುವಂಥದ್ದು. ಇವಾಗ ನಮಗೆ ಪುಲ್ ಪುರ್ಲು ಅಂತ ಹೇಳಿ ತೆಲುಗಲ್ಲಿ ಅಂತಾರೆ, ಅದನ್ನ ಏನಂತಾರೋ ಗೊತ್ತಿಲ್ಲ. ಮುಖದ ಮೇಲೆ ಎಲ್ಲನೂ ಗಂಟು ಗಂಟಾಗಿ ಬರ್ತಾವಲ್ಲ ಕತ್ತು ಸುತ್ತ ಈ ಥರ ಎಲ್ಲ, ಅವುಗಳನ್ನು ಎಲ್ಲನೂ ಹರಕೆ ಹೊತ್ಕೊಂಡು ಈ ಥರ ವ್ರತಕ್ಕೆ ಹಾಕಿದ್ರೆ ಅವೆಲ್ಲ ಹೋಗ್ತವೆ ಅಂತ ಹೇಳಿಬಿಟ್ಟು ಆ ಥರ ಇರೋದು. ಒಂದ್ಸಲ ನೀವು ಟ್ರೈ ಮಾಡಿ ಬೇಕಿದ್ದರೆ. ಇಲ್ಲಿ ತುಂಬ ಜನ ಮಕ್ಕಳಾಗದೇ ಇರೋವರು ಹರಕೆ ಹೊತ್ಕೊಳ್ಳೋದು ಈ ಥರ ಎಲ್ಲನೂ ಇದೆ. ತುಂಬಾ ಚಾರಿತ್ರ್ಯವಾದಂಥ ಸ್ಥಳ ಇದು. ಲವಕುಶರು ಹುಟ್ಟಿರುವಂಥ ಸ್ಥಳ ಇದು ಸೀತಮ್ಮ ಬೆಟ್ಟ ಅನ್ನೋದು. ಅದಕ್ಕೋಸ್ಕರನೇ ನೋಡಿ ಇಲ್ಲಿ ಮಕ್ಕಳಿಗೆ ಎಲ್ಲನೂ ಹರಕೆ ಹೊತ್ತು ತೀರಿಸ್ಕೊಂಡು ಹಾಗೆ ಮಕ್ಕಳೆಲ್ಲ ಆರೋಗ್ಯವಾಗಿರಲಿ ಅಂತ ಹೇಳಿಬಿಟ್ಟು ಎಲ್ಲನೂ ಕೆಳಗಡೆ ಎಲ್ಲ ದೂರ್ಕೊಂಡು ಹೋಗಿ ಬಂದು ಈ ಥರ ಚಿಕ್ಕ ಮಕ್ಕಳನ್ನೆಲ್ಲ ಮಕ್ ಅಮ್ಮನವ್ರ ಕೈಯಿಂದ ಆಶೀರ್ವಾದ ಮಾಡಿಸ್ಕೊಂಡು ಈ ಥರ ಎಲ್ಲನೂ ಮಾಡ್ತಾರೆ. ನೋಡು, ಅವರು ಯಾವುದೇ ಥರ ಎತ್ಕೊಂಡಿದ್ರು ಅಮ್ಮ ಅವರು ಯಾವ ತ ಯಾವ ಕಡೆ ಕರ್ಕೊಂಡು ಹೋಗ್ತಾರೆ, ಏನು ಮಾಡ್ತಾರೆ ಅಂತ ಹೇಳಿಬಿಟ್ಟು ಹಾಗೇ ಹೋಗ್ಬೇಕಾಗಿರತ್ತೆ ಅವರೂ ಅಷ್ಟೇ. ಆ ಥರ ಎಲ್ಲ ನೋಡಿ ರಥ ಎಲ್ಲ ಚಾಲನೆ ಆಗಿದೆ, ಅಲ್ಲಿವರೆಗೂ ಬಂದಿದೆ. ಈ ಅಮ್ಮನವರು ಎಷ್ಟು ದೂರ ಬಂದಿದ್ದಾರಲ್ವ ನೋಡಿ, ಅದಕ್ಕೆ ಇನ್ನು ಮುಂದೆ ಹೋಗ್ತಾ ಇಲ್ಲ ನೋಡಿ, ಅಲ್ಲಿಗೆ ಹಿಂದಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಇದು ಮಾಡ್ತಾ ಇದೆ. ಅವರು ಎಷ್ಟೇ ಹಿಡ್ಕೊಂಡಿದ್ರು ಏನೇ ಮಾಡಿದ್ರು ಆ ಅಮ್ಮನವರು ಕರ್ಕೊಂಡು ಹೋಗೋ ಥರನೇ ಹೋಗ್ಬೇಕಾಗತ್ತೆ. ನೋಡಿ ಈ ಕಡೆ ಬನ್ನಿ ಅಂತ ತಿರುಗಿಸ್ತಾ ಇದ್ರು ನೋಡಿ ಅಮ್ಮನವರು ಆ ಕಡೆನೇ ತಿರುಗ್ತಾ ಇದ್ದಾರೆ. ಆ ಥರ ಇನ್ನು ಈ ಅಮ್ಮನವ್ರನ್ನ ಎಷ್ಟು ಮುಂದ್ಗಡೆ ಕರ್ಕೊಂಡು ಹೊರ್ಟೋದ್ರೂ ರಥ ಬರಲಿಲ್ಲ ಅಂದರೆ ಎಳ್ಕೊಂಡು ಓಡೋಗುತ್ತೆ ಆ ರಥದ ಆ ಥರನೇ. ಆ ಥರ ತುಂಬಾ ಜನಗಳಿರ್ತಾರೆ, ನೋಡ್ತಾ ಇದ್ದೀರಲ್ವ ಎಷ್ಟು ಜನ ಇದ್ದಾರೆ ಏನು ಹೇಗೆ ಅಂತ. ಉಪ್ಪು, ಕರಿಮೆಣಸು ಮತ್ತು ಬಾಳೆಹಣ್ಣು ಈ ಥರ ಎಲ್ಲನೂ ಕ ದುಡ್ಡು ಚೆಲ್ಲೋರು ಚೆಲ್ತಾರೆ. ಈ ಥರ ಎಲ್ಲ ಹರಕೆ ಹೊತ್ಕೊಂಡಿರೋರು ವ್ರತಕ್ಕೆ ಚೆಲ್ಲುವಂಥದ್ದು. ಇಲ್ಲಿ ಮಕ್ಕಳಾಗದೇ ಇರೋರು ಹರಕೆ ಹೊತ್ಕೊಂಡು ವ್ರತಕ್ಕೆ ಚೆಲ್ತಾರೆ. ಹಾಗೆ ಸೀತಮ್ಮ ಬೆಟ್ಟನೂ ಹತ್ತಬೋದು. ಅಂದರೆ ಈ ವ್ರತದ ದಿನ ಮಾತ್ರ ತುಂಬಾ ರಶ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಅಲ್ಲಿ ದಾರಿನೂ ಸ್ವಲ್ಪ ಕಟ್ಟಾಗಿರುತ್ತೆ, ತುಂಬಾ ರಶ್ಶೂ ಇರುತ್ತೆ, ನೀವು ನೋಡಿಕೊಂಡು ಹತ್ತಬೇಕಾಗಿರೋಂಥದ್ದು. ನಾವು ಈ ಕಡೆ ಒಂದು ಕಡೆ ಮಾಡಿ ಮೇಲೆ ಹತ್ತಿ ಅಲ್ಲಿ ನಿಂತ್ಕೊಂಡು ಇದ್ದೀವಿ. ಇನ್ನು ಆ ಕಡೆ ಎಲ್ಲ ಕೆಳಗಡೆ ಎಲ್ಲ ಇದ್ದರೆ ನೋಡಿ ಜನರೆಲ್ಲ ಆ ಥರ ಇದ್ದಾರಲ್ವ, ನೋಡೋಕ್ಕೂ ಕಷ್ಟ ಆಗುತ್ತೆ.
ಈ ಈ ಕಡೆ ಆ ಕಡೆ ಅಂದರೆ ಜನ ಎಲ್ಲನೂ ಜಾಸ್ತಿ ಇದ್ದಾರೆ, ಎಲ್ಲ ಮೇಲೆ ಬೀಳ್ತಾರೆ, ಎಲ್ಲನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ಮೇಲೆಗೆ ಹೋಗಿ ಅಲ್ಲಿ ಇದ್ದಂಥದ್ದು. ಅಲ್ಲಿ ಬಂದ್ಬಿಟ್ಟು ನಮ್ಮ ಅಕ್ಕವರು, ನಮ್ಮ ಅಮ್ಮ, ಅಪ್ಪ, ಅಪ್ಪ ಬಂದಿಲ್ಲ ಸಾರಿ, ಮತ್ತು ಅತ್ತಿಗೆ, ಅಣ್ಣ, ಅಣ್ಣನ ಮಕ್ಕಳು, ಈ ಥರ ಎಲ್ಲರೂ ಆ ಕಡೆ ಇದ್ವಿ. ನಮ್ಮ ಅಕ್ಕನ ಮಗಳು, ನಮ್ಮ ಆ ಹುಡ್ಗಿನೂ ಬಂದಿದ್ದರು. ಅಂದರೆ ಆ ಹುಡ್ಗಿ ಗಂಡ, ಆ ಹುಡ್ಗಿ ಅವ್ರು ಅವರೂ ಬಂದಿದ್ದರು. ನಾವು ಎಲ್ಲನೂ ಈ ಕಡೆ ನಿಂತ್ಕೊಂಡು ಇದ್ವಿ. ಅಲ್ಲಿ ಈ ಈ ಸಲ ಅಂತೂ ಸ್ವಲ್ಪ ರಥ ಬರೋದು ಸ್ವಲ್ಪ ಲೇಟು ಅಂತಲೇ ಅನ್ನಿಸ್ತು. ಯಾಕೋ ಅಲ್ಲಲ್ಲಿ ಅಲ್ಲಲ್ಲಿ ಸ್ಟ್ರಕ್ ಆಗ್ತಾಯಿತ್ತು. ಜನರನ್ನೇ ಎಳ್ಕೊಂಡು ಹೋಗುವಂಥದ್ದಲ್ವ. ಇವಾಗ ಅದು ತುಂಬ ಭಾರ ತೂಕದಂಥದ್ದಲ್ವ, ಎಲ್ಲಾದರೂ ಸ್ವಲ್ಪ ಮಣ್ಣು ಆ ಥರ ಇದ್ದರೆ ಅಲ್ಲೇ ಊದ್ಕೊಂಡಿದ್ದು ಹೋಗ್ತಾಯಿತ್ತು. ಆ ಥರ ಅಂದರೆ ರಥ ಬರಬೇಕು ಅಂದರೆ ಬಂದ್ಬಿಡತ್ತೆ, ಅದೂ ಇರುತ್ತಲ್ವ ಕೆಲವೊಂದು. ಯಾಕೋ ಈ ಸಲ ಅಂತೂ ತುಂಬಾ ಲೇಟಾಗಿ ನೋಡಿ ಎಲ್ಲನೂ ಹೂವಿನ ಅಲಂಕಾರ, ಹೂವಿನಿಂದನೇ ಮಾಡಿ ಮಾಡಿರೋಂಥದ್ದು. ಯಾವ ಥರ ತ್ರಿಶೂಲ ಎಲ್ಲನೂ ನೋಡಿ ಇವಾಗ ಎಳ್ಕೊಂಡು ಹೋಗ್ತಾ ಇದೆ ನೋಡಿ. ಅವರು ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಬಿಡ್ದಿರ ಎಳ್ಕೊಂಡು ಹೋಗ್ತಾ ಇದೆ ಅಮ್ಮನವರು. ಆ ಥರ ನೋಡಿ ಅಲ್ಲಿ ಆ ಕಡೆ ಈ ಕಡೆ ಎರಡು ಚೈನ್ಗಳನ್ನ ಹಿಡ್ಕೊಂಡಿರ್ತಾರೆ, ಹಿಡ್ಕೊಂಡಿದ್ದು ಎಳ್ಕೊಂಡು ಬರೋ ಅಂಥದ್ದು. ನೋಡಿದ್ರಲ್ಲ, ಎಲ್ಲ ಹೂವಿನಿಂದನೇ ಮಾಡ್ತಾ ಇದ್ದಿದ್ದು. ಮೊದಲಾದರೆ ಬಟ್ ನಾವು ಚಿಕ್ಕವರಿದ್ದಾಗ ಬಟ್ಟೆಯಲ್ಲಿ ಈ ಈ ನಡುವೆ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದಾನೇ ಈ ಥರ ಹೂವಿನ ಅಲಂಕಾರ ಮಾಡ್ತಾ ಇದ್ದಿದ್ದು. ಮೊದಲು ಹಾಕ್ತಾಯಿದ್ರು, ಇಷ್ಟೊಂದು ಆಗ್ತಾ ಇರಲಿಲ್ಲ. ಬಟ್ಟೆ ಹಾಕಿ ಹಾಕಿ ಅಲ್ಲಲ್ಲಿ ಹೂವನ್ನು ಬಿಡ್ತಾ ಇದ್ದಿದ್ದಂಥದ್ದು. ಈ ನಡುವೆನೇ ಈ ಥರ ಹೂವಿನಿಂದನೇ ಎಲ್ಲ ಅಲಂಕಾರ ಮಾಡಿ ಮಾಡುವಂಥದ್ದು. ನೋಡಿ ಪೊಲೀಸರಂತೂ ನಮಗೆ ಹೆಜ್ಜೆ ಹೆಜ್ಜೆಗೂ ಇದ್ದಾರೆ. ಆ ಥರ ಸೆಕ್ಯೂರಿಟಿ ಅಂತೂ ಫುಲ್ಲು. ನಾವು ಅಲ್ಲಿ ದೂರದಿಂದ ಆ ಕಾರು ಇಟ್ಟು ನಡ್ಕೊಂಬರಬೇಕು. ಸು ಈ ಒಳಗಡೆ ಸುತ್ತಮುತ್ತ ಎಲ್ಲೂ ಕಾರುಗಳು ಗಾಡಿಗಳು ಎಲ್ಲೂ ಬರೋಂಗಿರ್ಲಿಲ್ಲ. ಎಲ್ಲೇ ಆಗಲಿ ಅಷ್ಟು ಈ ಪ್ರೊಟೆಕ್ಷನ್ ಅನ್ನೋದು ಇರುತ್ತೆ. ಇವಾಗ ಮಾಡಿ ಮೇಲೆ ಹತ್ತು ಕೂತ್ಕೊಂಡಿದ್ವಲ್ಲ, ಅಲ್ಲಿಯೂ ಅಷ್ಟೇ ಪೊಲೀಸ್ನವರು ಇರ್ತಾ ಇದ್ದಿದ್ದಂಥದ್ದು. ನೋಡಿ ಅಲ್ಲಿ ಆ ಮಾಡಿ ಮೇಲೆ ಆ ಕಡೆ ಒಬ್ಬರು ಛತ್ರಿ ಇಟ್ಕೊಂಡು ಇಲ್ಲ ಇದ್ದಾರಲ್ವ, ಕೆಳಗಡೆ ಇರೋದಲ್ಲದೆ ಮಾಡಿ ಮೇಲೇನೂ ಇದ್ದು ಪ್ರೊಟೆಕ್ಷನ್ ಕೊಡ್ತಾಯಿದ್ರು. ತುಂಬಾ ಸೆಕ್ಯೂರಿಟಿ ಇರುತ್ತೆ. ಏನಾದರೂ ನಮಗೆ ಆ ಥರ ಈ ಥರ ಅನಾನುಕೂಲ ಆದರೆ ಅವ್ರಿಗೆ ಇನ್ಫಾರ್ಮ್ ಮಾಡ್ಬೋದು. ಆ ಥರ ಸಾಮಾನ್ಯವಾಗಿ ಆಗೋದಿಲ್ಲ, ಅಕಸ್ಮಾತು ಏನಾದರೂ ಆದರೆ ಆ ಥರ ಅಂತ ಇರ್ತಾರೆ. ನೋಡಿದ್ರಲ್ಲ, ರಥ ಹತ್ರ ಹತ್ರ ಬರ್ತಾ ಇದೆ, ಯಾವ ಥರ ಇದೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನೋಡಿ. ಅಲ್ಲಿ ಕಳಶ ಇದೆಯಲ್ಲ, ಆ ಕಳಶ ಎಲ್ಲನೂ ಅಂದರೆ ಹೇಗೆ ಹೇಳ್ತಾರೆ ಅಂದರೆ, ಆ ಕಳಶ ಯಾವ ಕಡೆ ವಾಲಿರತ್ತೆ ಅಂತ ಹೇಳಿದರೆ ಆ ಕಡೆ ಸರಿಯಾಗಿ ಮಳೆಗಳು ಬೀಳೋದಿಲ್ಲ, ಮಳೆ ಬೆಳೆ ಬೀಳೋ ಆಗಲ್ಲ ಅಂತ ಹೇಳಿ ಹೇಳ್ ಹೇಳ್ತಾರೆ ದೊಡ್ಡವರು. ಅಂದರೆ ಇರ್ ಇರುತ್ತಲ್ವ ಅದೇ ಆಗಿನ ಕಾಲದಲ್ಲಿ ಇನ್ನು ಅದು ಇದು ನೋಡೋದಿಲ್ಲ ನೋಡಿ. ದೇವ್ರು ಅನ್ನೋದು ಅಲ್ಲಿ ಇರ್ತಾರೆ, ಪಾರ್ವತಿ ಪರಮೇಶ್ವರರು ಎಲ್ಲನೂ ಅಲ್ಲಿ ವಿಗ್ರಹಗಳನ್ನ ಅಲ್ಲಿ ಇಟ್ಟು ರಥನ ಕರ್ಕೊಂಬರೋಂಥದ್ದು. ಅದೊಂದು ಆ ಥರ ನಂಬ್ತಾರೆ. ಅಂದರೆ ಯಾವ ಕಡೆ ವಾಲಿರುತ್ತೆ ಆ ಕಡೆ ಮಳೆ ಬೆಳೆ ಎಲ್ಲ ಕಡಿಮೆ ಆಗತ್ತೆ ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ, ಹೇಳ್ಕೊಂಡು ಬರ್ತಾಯಿದ್ರೆ ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಈ ಥರ ನೋಡಿ ಇವ್ರನ್ನಷ್ಟೇ ಬಾಳೆಹಣ್ಣು ಉಪ್ಪು ಈ ಥರ ಎಲ್ಲನೂ ಚೆಲ್ತಾ ಇದ್ದಾರಲ್ಲ, ನೋಡ್ತಾ ಇದ್ದೀರಾ, ಹರಕೆ ತೀರಿಸ್ಕೊಳ್ಳೋ ಅಂಥದ್ದು. ನೋಡಿ ಜನ ಯಾವ ಥರ ಇದ್ದಾರೆ ಅಂತ ಹೇಳಿಬಿಟ್ಟು. ನೋಡಿ ಇಲ್ಲಿಂದ ಅಲ್ಲಿ ಎಷ್ಟು ಮಾಡಿಗಳ ಮೇಲೆ ನಾವು ಎಲ್ಲನೂ ನೋಡಿ ಇದ್ದೀವಿ. ನಮ್ಮ ಅಕ್ಕ, ನಮ್ಮ ಭಾವ ಅವರು ಇರೋ, ನಮ್ಮ ಅಣ್ಣ ಅವರು, ಅಮ್ಮ ಎಲ್ಲನೂ ನೋಡಿ ಇಲ್ಲಿ ಇದ್ದೀವಿ. ಹಾಗೆ ಆ ಜನರು ನೋಡಿ ಮಾಡಿ ಮೇಲೆ ಎಲ್ಲ ಇರೋದು ಅಲ್ಲದೆ ಕೆಳಗಡೆನೂ ಎಷ್ಟೊಂದು ಜನರು ಇರ್ತಾರೋ ಅದನ್ನ ನೋಡ್ಕೋಬೇಕು. ಸೊ ಕಾಲು ತುಳಿತ ಅದು ಇದು ಆಗ್ಬಿಡತ್ತೆ, ನೋಡ್ಕೋಬೇಕಾಗತ್ತೆ. ತುಂಬ ಅಂದರೆ ತುಂಬಾ ರಶ್ ಇರತ್ತೆ. ಅಂದರೆ ಅದೇ ನಾವು ಈ ಕಡೆ ನಿಂತ್ಕೊಂಡಿದ್ವಿ. ಈ ಥರ ಇದೆ ನೋಡಿದ್ರಲ್ಲ ಶಿವಲಿಂಗ ಎಲ್ಲ ಹೂವಿನಿಂದ ಯಾವ ಥರ, ಅಂದರೆ ಅದನ್ನು ಮಾಡೋದಕ್ಕೆ ಎಷ್ಟು ಟೈಮ್ ಹಿಡ್ದಿರತ್ತೆ ಏನು ಅಂತ ಹೇಳಿಬಿಟ್ಟು. ತ್ರಿಶೂಲ ಎಲ್ಲನೂ ನಿಲ್ಲಿಸೋದಕ್ಕೆ ಎಲ್ಲನೂ ಅಲ್ವಾ, ಲಿಂಗಕ್ಕೆ ಎಲ್ಲನೂ ನೋಡಿ ನಮ್ಮಮ್ಮ ಅಕ್ಕ ಎಲ್ಲನೂ ಹಾಗೆ ಒಂದು ಸೆಲ್ಫಿ ವಿಡಿಯೋನ ತಗೊಂಡ್ವಿ. ನೋಡಿ ನಾವು ನಾಲ್ಕು ಜನ, ನಮ್ಮ ಅಕ್ಕ ಅವರಿಬ್ಬರು, ನಾನು, ನಮ್ಮಮ್ಮ. ಹೇಗಿದೆ ನೋಡಿ ನಮ್ಮ ಅವಣಿ ಜಾತ್ರೆ ಸ್ಪೆಷಲ್ಲು, ಫೇಮಸ್ ಆದಂಥ ಅವಣಿ ಜಾತ್ರೆ ಎಲ್ಲರಿಗೂ ಗೊತ್ತೇ ಇರತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮವರು ಬಂದ್ರಲ್ವ, ಹೌದು ಅದು ಹೇಳೋದು ಮರ್ತೋದೆ. ನಾನು ನಮ್ಮ ಯಜಮಾನರು ಹೋಗಿದ್ದಿದ್ದಲ್ವ, ಮತ್ತು ಅಲ್ಲಿಂದ ಆ ಕಾರು ಅಷ್ಟು ದೂರದಿಂದ ಬಿಟ್ಬಿಟ್ಟು ನಡ್ಕೊಂಡು ಬಂದ್ವಿ. ಇಲ್ಲಿಗೆ ಬಂದ ತಕ್ಷಣ ಅವರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೇಳಿದ್ರು. ಸರಿ, ಈ ಈ ಜನ ಇಷ್ಟೊಂದು ಜನ ಇದ್ದಾರೆ, ಇವಾಗ ಆಗಲ್ಲ, ರಥ ಅನ್ನೋದು ಕದಲಿ ಆ ಕಡೆ ಹೊರ್ಟೋಗ್ಲಿ, ಆವಾಗ ಜನ ಕಡಿಮೆ ಆಗಿರ್ತಾರೆ, ಮತ್ತೆ ಹೋಗೋಣ ಅಂತ ಹೇಳಿ ಹೇಳಿದೆ. ಸೊ ಹ್ಞೂ ಅಂತ ಹೇಳಿಬಿಟ್ಟು ಅಲ್ಲಿದ್ದರು. ನಾವು ಸ್ಯಾರಿ ಚೇಂಜ್ ಮಾಡ್ಕೊಂಡೋಗ್ಬೇಕು ಅಂತ ಹೇಳಿಬಿಟ್ಟು ಹೋಗಿ ಬಂದರೆ, ಅಂದರೆ ಇಲ್ಲಿ ನಮ್ಮ ಅಕ್ಕ ಅವ್ರ ಮನೆ ಇಲ್ಲೇ ಇರೋದು, ನಮ್ಮ ಎರಡನೇ ಅಕ್ಕ ಭಾವ ಇದ್ದಾರಲ್ಲ, ಭಾವ ಅವರ ಮನೆ ಇಲ್ಲೇ ಇರೋದು. ಅಲ್ಲಿ ಹೋಗಿ ಚೇಂಜ್ ಮಾಡಿಕೊಂಡು ಬರೋ ಅಷ್ಟರೊಳಗೆ ಅವರು ದೇವಸ್ಥಾನಕ್ಕೆ ಹೊರ್ಟೋಗಿದ್ರು. ದೇವಸ್ಥಾನಕ್ಕೆ ಹೋಗಿ ಹೋಗಿ ಅಲ್ಲೇ ಎಲ್ಲೋ ಅವ್ರಿಗೆ ಗೊತ್ತಿರೋರು ಯಾರೋ ಇದ್ದರಂತೆ, ಕೆಲಸದಲ್ಲಿ ಗೊತ್ತಿರೋರು. ಮತ್ತು ಅಲ್ಲೇ ಎಲ್ಲ ಇದ್ಕೊಂಡು ಮತ್ತು ನನಗೆ ಅವ್ರು ಸಿಕ್ಕಿದ್ದು ಇದೆಲ್ಲ ಆದಮೇಲೆ ನಾಲ್ಕು ಗಂಟೆ ಸಿಕ್ಕಿದ್ದಾರೆ, ಮೂರು ನಾಲ್ಕು ಗಂಟೆಗೆ ಆ ಥರ ಬಂದವರು ಆ ಥರ ಹೊರ್ಟೋದ್ರು. ನೋಡಿ ಈ ಥರ ಇನ್ನು ಈ ಜನಗಳಲ್ಲಿ ಹೋದರೆ ಅಷ್ಟೇ, ಅದಕ್ಕೋಸ್ಕರ ಮತ್ತೆ ಹೋಗೋಣ ಅಂತ ಹೇಳಿದರೆ ಬಿಡಲಿಲ್ಲ. ನೋಡಿ ಈ ಮಾಡಿ ಮೇಲೆ ನಮ್ಮ ಅಕ್ಕನ ಮಕ್ಕಳು ಎಲ್ಲನೂ ಅಲ್ಲಿ ಇದ್ದರು, ಅವ್ರನ್ನೇ ತೋರಿಸ್ತಾ ಇದ್ದೀನಿ. ಇಬ್ಬರು ಮಕ್ಕಳು ಎಲ್ಲನೂ ಅಲ್ಲಿ ನಿಂತ್ಕೊಂಡಿದ್ದರು. ಅಲ್ಲೇ ಅವ್ರ ಮನೆ ಇರೋದು, ನಮ್ಮ ಭಾವ ಅವರ ಮನೆ ಎಲ್ಲ ಇದೆ, ಇಲ್ಲೇ ಇರೋವಂಥದ್ದು ಪಕ್ಕದಲ್ಲಿನೇ.
ನಾವು ಈ ಕಡೆ, ಆ ಕಡೆ ಬಿಸಿಲಲ್ವಾ, ತುಂಬಾ ಹೊತ್ತಾಗತ್ತೆ, ಆ ಕಡೆ ಬಿಸಿಲು ಜಾಸ್ತಿ ಇತ್ತಲ್ವ, ಅದಕ್ಕೋಸ್ಕರ ನಾವು ಈ ಕಡೆ ನೆರಳಿತ್ತು, ಅದಕ್ಕೆ ನಾವು ಈ ಕಡೆ ಬಂದು ಇದ್ವಿ. ನೋಡಿ ಹತ್ರದಿಂದ ಎಲ್ಲ ಬಾಳೆಹಣ್ಣುಗಳೆಲ್ಲ ಹಾಕಿರೋದೆಲ್ಲನೂ ಯಾವ ಥರ ಎಲ್ಲ ಇದಾವಂತ ಅವರ ಹರಕೆ ಎಲ್ಲನೂ ತೀರಿಸ್ಕೊಳ್ಳೋವಂಥದ್ದು. ನೋಡಿ ನೋಡಿ ಜನ ಯಾವ ಥರ ಇದ್ದಾರೆ. ಈ ಥರ ಕೆಳಗಡೆ ಅಂತೂ ಇದ್ದರೆ ಸ್ವಲ್ಪ ದೂರದಿಂದ ಇರಬೇಕು. ನಿಮ್ಗೆ ನಮ್ಗೆ ಓಕೆ ಇರ್ಬೋದು ಅಂದರೆ ಗೊತ್ತಿಲ್ಲ, <laughs> ನಿಮ್ಮ ಸೇಫ್ಟಿ ನೀವು ನೋಡಿ. ಜನರು ನೋಡಿ ಎಷ್ಟು ಜನ ಇದೆ. ಅದಕ್ಕೆ ಇಲ್ಲಿ ಎಲ್ಲಾದರೂ ಬಂದರೆ ಒಡವೆ ವಸ್ತ್ರ ಎಲ್ಲನೂ ನೋಡ್ಕೋಬೇಕು. ಅದಕ್ಕೋಸ್ಕರನೇ ಪೊಲೀಸವರು ಯಾರಾದರೂ ನನಗೇನೆ ಅಂದರೆ ವರ್ಷ ವರ್ಷವೂ ಯಾರಾದರೂ ಒಬ್ಬರು ಕರೆದೇ ಹೇಳ್ತಾ ಇರ್ತಾರೆ, ಏನಮ್ಮ ಈ ಜಾತ್ರೆಗೆ ಬರೋರು ಈ ಥರ ಹಾಕ್ಕೊಂಡು ಬರ್ತೀರಾ ಅಂದರೆ. ಹೋದ ಸಲಿನೂ ಅಷ್ಟೇ ಬೇರೆ ಗೃಹ ಪ್ರವೇಶಕ್ಕೆ ಅಂತ ಹೇಳಿಬಿಟ್ಟು ಕರಗಕ್ಕೆ ಹೋಗಿದ್ದೆ ಅಲ್ವಾ, ಆವಾಗ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗಿದ್ದೆ. ಹೋದ ಸಲಿದೂ ವಿಡಿಯೋ ಹಾಕಿದ್ದೀನಿ. ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗಿ ಮತ್ತೆ ಆಚೆಗೆ ಬಂದಾಗ ಅವರು ಕರೆದು, ಏನಮ್ಮ ಈ ಥರ ಹಾಕ್ಕೊಂಬಂದಿದ್ದೀರಾ, ಸೆರಗು ಮುಚ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಆ ಥರ ಹೇಳಿದ್ರು. ಫಂಕ್ಷನ್ ಇತ್ತಲ್ವ, ಹಾಗೆ ಫಂಕ್ಷನ್ಗೆ ಹಾಕ್ಕೊಂಡು ಆ ಥರ ಹೋಗಿದ್ದಂಥದ್ದು. ಆ ಥರ ಎಲ್ಲ ಇರ್ ಇರುತ್ತೆ ಪಿಕ್ ಪಾಕೆಟ್ಸು ಈ ಥರ ಕಡ ಸರ ಕಳ್ತನ ಈ ಥರ ಎಲ್ಲ ಆಗೋದು ಜಾಸ್ತಿ. ನೋಡಿ ಜನರು ಈ ಥರ ಇದ್ದಾರಲ್ವ, ನೂಕ್ಕೊಂಡು ಹೋಗಿ ಬರೋ ಹತ್ರ ನಮಗೆ ಯಾರು ಎಲ್ಲಿ ಏನು ಮಾಡ್ತಾರೋ ಗೊತ್ತಾಗೋದಿಲ್ವಲ್ಲ, ಅದಕ್ಕೋಸ್ಕರನೇ ಒಡವೆಗಳೆಲ್ಲ ನೋಡಿಕೊಂಡು ಹಾಕ್ಕೊಂಡು ಬರಬೇಕಾಗುತ್ತೆ. ಆ ಥರ ನೋಡಿ ಜನರು ಎಷ್ಟು ಜನ ಬಂದಿರ್ತಾರೆ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಇನ್ನು ಜಾತ್ರೆ ಒಳಗಡೆ ಆ ಕಡೆ ಅಂಗಡಿಗಳ ಕಡೆ ಎಲ್ಲ ನೋಡಬೇಕು ಎಷ್ಟು ಇರುತ್ತೆ ಅಂತ. ಮತ್ತು ಅಲ್ಲಿಂದ ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಸಾಯಂಕಾಲ ಇದು ಬಂದ್ಬಿಟ್ಟು ನೋಡಿ, ಇನ್ನು ನಮ್ಮ ಅಕ್ಕನ ಮಗಳೂ ಊರಿಗೆ ಹೋಗಬೇಕು ಅಂತ ಹೇಳಿ ಹಿಡ್ದಿದ್ಲು. ಸರಿ ಅಂತ ಹೇಳ್ಬಿಟ್ಟು ಈ ಸರಿ ಅಂತೂ ನನಗೆ ಯಾಕೋ ಜಾತ್ರೆ ನೋಡ್ದಂಗೆ ಇಲ್ಲ. ಎಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆ ಆಗೋಗ್ಬಿಟ್ರು, ಆ ಥರ ಆಗೋಯ್ತು ಹೋಗಿ. ಇಲ್ಲಿ ನಮ್ಮಣ್ಣ, ಅತ್ತಿಗೆ, ಅಮ್ಮ ಇವರು ಇಲ್ಲಿ ರಥನ ನೋಡಿಕೊಂಡು ಇವರು ಇದೇ ರೋಡಲ್ಲಿ ಈ ಕಡೆ ಹೊರ್ಟೋದ್ರು. ಇನ್ನು ನಾವು ಅಂತ ಹೇಳಿಬಿಟ್ಟು ಅಲ್ಲಿ ಆ ಮನೆ ಹತ್ರ ಅಂತ ಹೇಳಿ ಮನೆ ಹತ್ರ ಹೋದರೆ ನಾವು ಅಲ್ಲೇ ಇದ್ದೋದ್ವಿ. ಆ ಥರ ಅವರು ಹೋದವರು ಅಲ್ಲಿ ಇದನ್ನೆಲ್ಲನೂ ನೋಡಿಕೊಂಡು ಅವ್ರ ಊರಿಗೆ ಹೊರ್ಟೋಗಿದ್ದಾರೆ. ನಾವೆಲ್ಲ ಒಂದು ಕಡೆ ಅವರೊಂದು ಕಡೆ, ಅಯ್ಯೋ ಆ ಥರ ಎಲ್ಲ ಆಗೋಯ್ತು. ಈ ಸರಿ ಏನೂ ಸರಿಯಾಗಿ ನೋಡ್ದಂಗೆ ಇರಲಿಲ್ಲ ನನಗಂತೂ. ನನ್ನ ಚಿಕ್ಕ ಮಗ ಬಂದಿದ್ದಿದ್ರೆ ಸಾಕಾಗುತ್ತಿತ್ತು, ನಾನು ಅವನು ದೇವಸ್ಥಾನಕ್ಕೆ ಅಲ್ಲಿಗೂ ಇಲ್ಲಿಗೂ ಎಲ್ಲ ಹೋಗಿ ವಿಡಿಯೋ ಮಾಡಿಕೊಂಡು ನೋಡಿಕೊಂಡು ಬರ್ಬೋದಾಗಿತ್ತು ಅಂತ ಹೇಳಿ ಅನ್ನಿಸ್ಬಿಡ್ತು ಈ ಸರಿ ಅಂತೂ. ನೋಡೋಣ, ಮತ್ತು ಈ ಈ ವಿಡಿಯೋನು ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಜಾತ್ರೆ ಎಲ್ಲ ಯಾವ ಥರ ಇತ್ತು, ಏನೆಲ್ಲ ತೊಗೊಂಡ್ವಿ, ಏನು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.